ಇವತ್ತು ನಾವು ನ್ಯಾಷನಲ್ ಸೇವಿಂಗ್ಸ್ ಸರ್ಟಿಫಿಕೇಟ್ ಬಗ್ಗೆ ಮಾತಾಡೋಣ. ಇದಕ್ಕೆ currently seven point seven percent interest rate ಇದೆ. ಇದರ ಲಾಕ್ ಇನ್ ಪೀರಿಯಡ್ ಬರೀ ಐದು ವರ್ಷ. ಹಾಗೆ ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಅಷ್ಟೇ ಅಲ್ಲದೆ ಇದರ ರಿಟರ್ನ್ ಗವರ್ಮೆಂಟ್ ಬ್ಯಾಕ್ಡ್ ಆಗಿರುತ್ತೆ. ಹಾಗಾದ್ರೆ ನೀವು ಇದರಲ್ಲಿ ಇನ್ವೆಸ್ಟ್ ಮಾಡಬೇಕಾ ಬೇಡವಾ? ಈ ವಿಡಿಯೋದಲ್ಲಿ ಎನ್ ಎಸ್ ಸಿಯ ಸೆವೆನ್ ಇಂಪಾರ್ಟೆಂಟ್ ಫೀಚರ್ಸ್ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಂಡು ಕೊನೆಯಲ್ಲಿ ಈ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡಬೇಕೋ ಬೇಡವೋ ಅನ್ನೋದನ್ನ ನೋಡೋಣ. ಇದು ಇನ್ವೆಸ್ಟಿಂಗ್ ಇನ್ ಗವರ್ಮೆಂಟ್ ಸ್ಕೀಮ್ಸ್ ಸೀರೀಸ್ನ ಮೂರನೇ ಎಪಿಸೋಡ್. ಇದಕ್ಕೂ ಮುಂಚೆ ನಾವು ಸುಕನ್ಯಾ ಸಮೃದ್ಧಿ ಯೋಜನೆ ಮತ್ತೆ ಕಿಸಾನ್ ವಿಕಾಸ್ ಪತ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದೀವಿ. ಈ ಎರಡು ವಿಡಿಯೋಗಳ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಎಲ್ರಿಗೂ ನಮಸ್ಕಾರ, ನಾನು ಸಿಂಧು, Zerodha Varsity ವಿಡಿಯೋಸ್ಗೆ ನಿಮಗೆ ಸ್ವಾಗತ. ಮೊದಲಿಗೆ N S C account open ಮಾಡೋಕೆ ಬೇಕಾಗಿರೋ ಕ್ರೈಟೀರಿಯಾ ಏನು ಅನ್ನೋದನ್ನ ಡಿಸ್ಕಸ್ ಮಾಡೋಣ. ಇದರಲ್ಲಿ ನೀವು ಮೂರು ತರಹದ ಅಕೌಂಟ್ನ ಓಪನ್ ಮಾಡ್ಬೋದು: Single type, joint A, joint B. Single ಅಕೌಂಟ್ನ ಯಾವ ಅಡಲ್ಟ್ ಬೇಕಾದರೂ ಓಪನ್ ಮಾಡ್ಬೋದು. ಹಾಗೆ ಅನ್ಸೌಂಡ್ ಮೈಂಡ್ ಇರೋರು ಅಥವಾ ಮೈನರ್ನ ಪರವಾಗಿ ಕೂಡ ಇವರೇ ಅಕೌಂಟ್ ಓಪನ್ ಮಾಡ್ಬೋದು. ಹತ್ತು ಅಥವಾ ಅದಕ್ಕಿಂತ ಹೆಚ್ಚು ವರ್ಷದ ಮೈನರ್ ಕೂಡ ಈ ಅಕೌಂಟ್ನ ಓಪನ್ ಮಾಡ್ಬೋದು. ಇನ್ನು ಜಾಯಿಂಟ್ ಎ ಮತ್ತು ಜಾಯಿಂಟ್ ಬಿ ಅಕೌಂಟ್ಗಳಿಗೆ ಮ್ಯಾಕ್ಸಿಮಮ್ ಮೂರು ಜನ ಅಕೌಂಟ್ ಹೋಲ್ಡರ್ಸ್ ಇರ್ಬೋದು. ಆದರೆ ನಾನ್ ರೆಸಿಡೆಂಟ್ ಇಂಡಿಯನ್ಸ್ ಮತ್ತು Hindu undivided families N S C ಅಕೌಂಟ್ನ ಓಪನ್ ಮಾಡೋಕ್ಕಾಗಲ್ಲ. ಒಬ್ಬ ವ್ಯಕ್ತಿ ಒಂದಕ್ಕಿಂತ ಹೆಚ್ಚು N S C accounts open ಮಾಡ್ಬೋದು. ಆದರೆ ಅದನ್ನ ಪೋಸ್ಟ್ ಆಫೀಸಲ್ಲಿ ಫಾರ್ಮ್ ಒನ್ ಸಬ್ಮಿಟ್ ಮಾಡಿನೇ ಓಪನ್ ಮಾಡಬೇಕು. ಈಗ N S C account open ಮಾಡೋಕೆ ಬೇಕಾಗೋ ಡೆಪಾಸಿಟ್ ಅಮೌಂಟ್ ಬಗ್ಗೆ ಮಾತಾಡೋಣ. ಇಲ್ಲಿ ಮಿನಿಮಮ್ ಡೆಪಾಸಿಟ್ ಅಂದ್ರೆ ಒಂದ್ ಸಾವಿರ ರೂಪಾಯಿ. ಇದಕ್ಕೆ ಯಾವುದೇ ಮ್ಯಾಕ್ಸಿಮಮ್ ಲಿಮಿಟ್ ಇಲ್ಲ. ಆದರೆ ಇಲ್ಲಿ ಡೆಪಾಸಿಟ್ಸ್ ಮಾತ್ರ ನೂರು, ಐನೂರು, ಒಂದ್ ಸಾವಿರ, ಐದು ಸಾವಿರ ಮತ್ತೆ ಹತ್ತು ಸಾವಿರ ರೂಪಾಯಿ ಹೀಗೆ ಫಿಕ್ಸ್ಡ್ ಡಿನಾಮಿನೇಷನ್ಸ್ ಅಲ್ಲೇ ಇರಬೇಕು. ಉದಾಹರಣೆಗೆ ನೀವು ಅರವತ್ತೇಳು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಬೇಕು ಅಂದರೆ ನೀವು ಹತ್ತು ಸಾವಿರದ ಆರು ಸರ್ಟಿಫಿಕೇಟ್ಸ್, ಐದು ಸಾವಿರದ ಒಂದು ಸರ್ಟಿಫಿಕೇಟ್ ಮತ್ತೆ ಸಾವಿರದ ಎರಡು ಸರ್ಟಿಫಿಕೇಟ್ ತಗೋಬೇಕು. ಕಿಸಾನ್ ವಿಕಾಸ್ ಪತ್ರದ ಹಾಗೇನೆ ಎನ್ ಎಸ್ ಸಿ ಕೂಡ one time investment. N S ಸಿಯ ಮೂರನೇ ಫೀಚರ್ ಅಕೌಂಟ್ ಮೆಚುರಿಟಿ ಯಾವಾಗ ಅಂತ ಹೇಳುತ್ತೆ. ಎನ್ ಎಸ್ ಸಿಗೆ ಐದು ವರ್ಷದ ಲಾಕ್ ಇನ್ ಪೀರಿಯಡ್ ಇದೆ. ಹಾಗಾಗಿ ಐದು ವರ್ಷಗಳ ನಂತರ ಅದು ಮೆಚೂರ್ ಆಗುತ್ತೆ. ಈಗ ನಾಲ್ಕನೇ ಫೀಚರ್ ಬಗ್ಗೆ ಡಿಸ್ಕಸ್ ಮಾಡೋಣ. ಅದು ಎನ್ ಎಸ್ ಸಿ ಮೇಲೆ ಇಂಟ್ರೆಸ್ಟ್ ರೇಟ್ಸ್ ಮತ್ತೆ ರಿಟರ್ನ್ಸ್ ಎಷ್ಟು ಸಿಗುತ್ತೆ ಅನ್ನೋದ್ರ ಬಗ್ಗೆ. ಎನ್ ಎಸ್ ಸಿಯ ಇಂಟ್ರೆಸ್ಟ್ ರೇಟ್ ಪ್ರತಿ ಮೂರು ತಿಂಗಳಿಗೊಮ್ಮೆ ಬದಲಾಗುತ್ತೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ವಾರ್ಟರ್ ಅಲ್ಲಿ ಇದರ ಇಂಟ್ರೆಸ್ಟ್ ರೇಟ್ ಏಳು ಪಾಯಿಂಟ್ ಏಳು ಪರ್ಸೆಂಟ್ ಇತ್ತು. ಇಲ್ಲಿ ನೀವು ಯಾವ ಕ್ವಾರ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿರೋ ಅದೇ ಇಂಟ್ರೆಸ್ಟ್ ರೇಟ್ ನಿಮಗೆ ಐದು ವರ್ಷ ಸಿಗುತ್ತೆ. ಆದರೆ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಹಾಗಲ್ಲ. ಅಲ್ಲಿ ಪ್ರತಿ ಮೂರು ತಿಂಗಳಿಗೂ ಇಂಟ್ರೆಸ್ಟ್ ರೇಟ್ ಚೇಂಜ್ ಆಗುತ್ತೆ.
ಅದರ ಬೇಸ್ ಮೇಲೆ ನಿಮ್ಮ ಇಂಟ್ರೆಸ್ಟ್ ರೇಟ್ ಕ್ಯಾಲ್ಕುಲೇಟ್ ಆಗುತ್ತೆ. ನೀವೇನಾದರೂ N S C interest rate ತಿಳ್ಕೋಬೇಕು ಅಂದರೆ ಎನ್ ಎಸ್ ಐ ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಅದು ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಆಗಿದೆ. ಎನ್ ಎಸ್ ಸಿ ಇಂದ ಅರ್ನ್ ಮಾಡಿರೋ ಇಂಟ್ರೆಸ್ಟ್ ವರ್ಷಕ್ಕೆ ಒಂದ್ಸಲ ನಿಮ್ಮ ಅಕೌಂಟಲ್ಲಿ ಕ್ರೆಡಿಟ್ ಆಗುತ್ತೆ. ಇದರಿಂದ ನಿಮಗೆ ಆನ್ಯುಯಲ್ ಕಾಂಪೌಂಡಿಂಗ್ ಬೆನಿಫಿಟ್ ಕೂಡ ಸಿಗುತ್ತೆ. ಇಷ್ಟೇ ಅಲ್ಲದೆ ಪ್ರಿನ್ಸಿಪಲ್ ಅಮೌಂಟ್ ಮತ್ತು ಮೆಚುರಿಟಿ ಎರಡರ ಮೇಲೇನೂ ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟ್ನ ಸೆಕ್ಷನ್ ಏಯ್ಟಿ ಸಿ ಅಂಡರಲ್ಲಿ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ. ಆದರೆ ಎನ್ ಎಸ್ ಸಿಯಿಂದ ಅರ್ನ್ ಮಾಡಿರೋ ಇಂಟ್ರೆಸ್ಟ್ ಟ್ಯಾಕ್ಸಬಲ್. ಇದರಲ್ಲಿ ಇರೋ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಮೊದಲು ನಾಲ್ಕು ವರ್ಷ ಏನು ಇಂಟ್ರೆಸ್ಟ್ ಅರ್ನ್ ಮಾಡಿರ್ತೀರಿ ಅದರ ಮೇಲೆ ಯಾವುದೇ ಟ್ಯಾಕ್ಸ್ ಇರಲ್ಲ. ಯಾಕಂದ್ರೆ ಆ ಇಂಟ್ರೆಸ್ಟ್ ರೀಇನ್ವೆಸ್ಟ್ ಆಗುತ್ತೆ. ಹಾಗಾಗಿ ಲಾಸ್ಟ್ ಇಯರಲ್ಲಿ ಅರ್ನ್ ಮಾಡಿರೋ ಇಂಟ್ರೆಸ್ಟ್ ಮೇಲೆ ಮಾತ್ರ ಟ್ಯಾಕ್ಸ್ ಕಟ್ ಆಗುತ್ತೆ. ಆದರೆ ಲಾಸ್ಟ್ ಇಯರಲ್ಲಿ ಅರ್ನ್ ಮಾಡೋ ಇಂಟ್ರೆಸ್ಟ್ ಮೇಲೆ ಟಿ ಡಿ ಎಸ್ ಡಿಡಕ್ಟ್ ಆಗಲ್ಲ. ಈಗ ಮೆಚುರಿಟಿ ಆದಮೇಲೆ ನಿಮಗೆ ಎಷ್ಟು ಅಮೌಂಟ್ ಸಿಗುತ್ತೆ ಅನ್ನೋದನ್ನ ಎಕ್ಸಾಂಪಲ್ ಮೂಲಕ ತಿಳ್ಕೊಳ್ಳೋಣ. ನೀವು ಒಂದೂವರೆ ಲಕ್ಷ ಇನ್ವೆಸ್ಟ್ ಮಾಡಿರ್ತೀರಾ ಅನ್ಕೊಳ್ಳೋಣ. ಯಾಕಂದ್ರೆ ಏಯ್ಟಿ ಸಿಯಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಅಷ್ಟೇ ಡಿಡಕ್ಷನ್ ಸಿಗೋದು. ನೀವು ಮಾಡಿರೋದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ಹಾಗಾಗಿ ಇಂಟ್ರೆಸ್ಟ್ ರೇಟ್ ಐದು ವರ್ಷಕ್ಕೆ ಏಳು ಪರ್ಸೆಂಟ್ ಏಳು ಇರುತ್ತೆ. ಐದು ವರ್ಷ ಆದ್ಮೇಲೆ ನಿಮಗೆ ಅರವತ್ತೇಳು ಸಾವಿರದ ಮುನ್ನೂರ ಐವತ್ತೈದು ರೂಪಾಯಿ ಅಷ್ಟು ಇಂಟ್ರೆಸ್ಟ್ ಸಿಗುತ್ತೆ. ಆಗ ನಿಮ್ ಕ್ಲೋಸಿಂಗ್ ಬ್ಯಾಲೆನ್ಸ್ ಎರಡ್ ಲಕ್ಷದ ಹದಿನೇಳು ಸಾವಿರದ ಮುನ್ನೂರ ಐವತ್ತೈದು ರೂಪಾಯಿ ಆಗುತ್ತೆ. ಐದನೇ ವರ್ಷದಲ್ಲಿ ಅರ್ನ್ ಮಾಡಿರೋ ಇಂಟ್ರೆಸ್ಟ್ ಏನಿರುತ್ತೋ ಅಂದ್ರೆ ಹದಿನೈದು ಸಾವಿರದ ಐನೂರ ಮೂವತ್ತೊಂಬತ್ತು ರೂಪಾಯಿ, ಇದ್ರ ಮೇಲೆ ಮಾತ್ರ ಟ್ಯಾಕ್ಸ್ ಡಿಡಕ್ಟ್ ಆಗುತ್ತೆ. ನಾಲ್ಕು ವರ್ಷ ಅರ್ನ್ ಮಾಡಿರೋ ಇಂಟ್ರೆಸ್ಟ್ ಮೇಲೆ ಯಾವುದೇ ಟ್ಯಾಕ್ಸ್ ಡಿಡಕ್ಟ್ ಆಗಲ್ಲ. ಐದನೇ ಫೀಚರ್ ಅಲ್ಲಿ ಅಕೌಂಟ್ ಪ್ರೀಮೆಚೂರ್ ಕ್ಲೋಸರ್ ಬಗ್ಗೆ ಡಿಸ್ಕಸ್ ಮಾಡೋಣ. ಮೂರು ಸ್ಪೆಸಿಫಿಕ್ ಸಿಚುವೇಶನ್ಗಳಲ್ಲಿ ನೀವು ಎನ್ ಎಸ್ ಸಿ ಅಕೌಂಟ್ನ ಪ್ರೀಮೆಚೂರ್ ಕ್ಲೋಸರ್ ಮಾಡ್ಬೋದು. ಮೊದಲನೇದು ಅಕೌಂಟ್ ಹೋಲ್ಡರ್ ಡೆತ್ ಆದಾಗ, ಎರಡನೇದು ಪ್ಲೆಡ್ಜ್ ಫೋರ್ಫೀಟ್ ಆದ್ರೆ, ಕೊನೆಯದಾಗಿ ಕೋರ್ಟ್ ಆರ್ಡರ್ ಇದ್ರೆ. ಅದೇ ಈ ಅಕೌಂಟ್ನ ನೀವು ಒಂದರಿಂದ ಮೂರು ವರ್ಷದ ಒಳಗಡೆ ಕ್ಲೋಸ್ ಮಾಡಿದ್ರೆ ಪ್ರಿನ್ಸಿಪಲ್ ಅಮೌಂಟ್ ಹಾಗೆ ಇಂಟ್ರೆಸ್ಟ್ ಎರಡೂ ಸಿಗುತ್ತೆ. ಆದರೆ ಇಂಟ್ರೆಸ್ಟ್ ಏನಿದೆ ಅದು N S C interest rate ಮೇಲೆ ಕ್ಯಾಲ್ಕುಲೇಟ್ ಮಾಡಲ್ಲ. ಬಟ್ ಅದನ್ನ ಪೋಸ್ಟ್ ಆಫೀಸ್ ಸೇವಿಂಗ್ ಸ್ಕೀಮ್ನ ಇಂಟ್ರೆಸ್ಟ್ ಬೇಸ್ ಮೇಲೆ ಕ್ಯಾಲ್ಕುಲೇಟ್ ಮಾಡ್ತಾರೆ. ಸದ್ಯಕ್ಕೆ ಅದು ಒಂದು ವರ್ಷಕ್ಕೆ ನಾಲ್ಕು ಪರ್ಸೆಂಟ್ ಇದೆ. ಮತ್ತೊಂದು ವಿಷಯ ಏನಂದ್ರೆ, ನೀವೇನಾದ್ರೂ ಮೂರು ವರ್ಷ ಆದ್ಮೇಲೆ ಅಕೌಂಟ್ ಕ್ಲೋಸ್ ಮಾಡಿದ್ರೆ ನಿಮಗೆ ಪ್ರಿನ್ಸಿಪಲ್ ಅಮೌಂಟ್ ಸಿಗೋದ್ರ ಜೊತೆಗೆ ಎನ್ ಎಸ್ ಸಿ ರೇಟಲ್ಲಿ ಇಂಟ್ರೆಸ್ಟ್ ಕೂಡ ಸಿಗುತ್ತೆ. ನೀವು ಈ ಎನ್ ಎಸ್ ಸಿ ಮೇಲೆ ಲೋನ್ ಕೂಡ ತಗೋಬೋದು. ಅದನ್ನ ಅಕೌಂಟ್ ಪ್ಲೆಡ್ಜ್ ಅಂತಾರೆ. ಇದೇ ಅದರ ಆರನೇ ಫೀಚರ್. ನೀವು ನಿಮ್ಮ ಎನ್ ಎಸ್ ಸಿ ಅಕೌಂಟ್ನ ಪ್ಲೆಡ್ಜ್ ಮಾಡ್ಬೋದು. ಆದರೆ ಇದನ್ನ ಎಲ್ಲಿ ಪ್ಲೆಡ್ಜ್ ಮಾಡ್ಬೋದು ಅಂದ್ರೆ government entities, R B I, scheduled banks, cooperative societies, cooperative banks, corporation, government company, local authority ಮತ್ತು ಹೌಸಿಂಗ್ ಫೈನಾನ್ಸ್ ಕಂಪನೀಸ್ ಅಲ್ಲಿ ಮಾಡ್ಬೋದು. ನೀವು ಅನ್ಸೌಂಡ್ ಮೈಂಡ್ ಇರೋರಿಗೆ ಅಥವಾ ಮೈನರ್ ಇರೋರಿಗೆ ಈ ಅಕೌಂಟ್ ಓಪನ್ ಮಾಡಿದ್ದು ಅವರಿಗೋಸ್ಕರ ಈ ಟ್ರಾನ್ಸ್ಫರ್ ಮಾಡ್ತಾ ಇದ್ರೆ ಮೊದಲಿಗೆ ಆ ವ್ಯಕ್ತಿ ಬದುಕಿದ್ದಾರೆ, ಹಾಗೆ ಅವ್ರ ಫೇವರಲ್ಲಿ ಟ್ರಾನ್ಸ್ಫರ್ ಮಾಡ್ತಿರೋದು ಅನ್ನೋದನ್ನ ಪ್ರೂವ್ ಮಾಡ್ಬೇಕಾಗುತ್ತೆ.
ನೀವು ಈ ಅಕೌಂಟ್ ಪ್ಲೆಡ್ಜ್ ಮಾಡಿದಾಗ ಪ್ಲೆಡ್ಜ್ ರಿವರ್ಸ್ ಆಗಿರೋವರೆಗೂ ಯಾರಿಗೆ ಪ್ಲೆಡ್ಜ್ ಮಾಡ್ತಿರೋ ಅವರೇ ಈ ಅಕೌಂಟ್ನ ಮೇನ್ ಹೋಲ್ಡರ್ ಆಗಿರ್ತಾರೆ. ಕೊನೆಯದಾಗಿ ಎನ್ ಎಸ್ ಸಿಯ ಏಳನೇ ಫೀಚರ್ ಅಕೌಂಟ್ ಟ್ರಾನ್ಸ್ಫರ್ ಬಗ್ಗೆ ಡಿಸ್ಕಸ್ ಮಾಡೋಣ. ನಾಲ್ಕು ಕೇಸಸ್ಸಲ್ಲಿ N S C account transfer ಮಾಡ್ಬೋದು. ಮೊದಲನೇದು ಅಕೌಂಟ್ ಹೋಲ್ಡರ್ ಡೆತ್ ಆದಾಗ, ಎರಡನೇದು ಜಾಯಿಂಟ್ ಅಕೌಂಟ್ ಹೋಲ್ಡರ್ಸ್ ಡೆತ್ ಆದಾಗ. ಈ ಕೇಸಲ್ಲಿ ಅವರ ಲೀಗಲ್ ಹೇರ್ ಅಥವಾ ನಾಮಿನಿಗೆ ಟ್ರಾನ್ಸ್ಫರ್ ಆಗುತ್ತೆ. ಮೂರನೇದು ಕೋರ್ಟ್ ಆರ್ಡರ್ ಇದ್ದಾಗ ಮತ್ತೆ ನಾಲ್ಕನೇದು ಪ್ಲೆಡ್ಜ್ ಫೋರ್ಫೀಟ್ ಆದಾಗ. ಆದರೆ ಒಂದು ಕಂಡೀಷನ್ ಏನಂದ್ರೆ, ಯಾರಿಗೆ ಅಕೌಂಟ್ ಟ್ರಾನ್ಸ್ಫರ್ ಮಾಡ್ತಿರೋ ಆ ಇಂಡಿವಿಜುವಲ್ ಅಕೌಂಟ್ ಹೋಲ್ಡ್ ಮಾಡೋಕೆ ಎಲಿಜಿಬಲ್ ಇರಬೇಕು. ನಿಮಗೆ ಗೊತ್ತಾ, ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಕೂಡ ನ್ಯಾಷನಲ್ ಸೇವಿಂಗ್ಸ್ ಸರ್ಟಿಫಿಕೇಟ್ ಅಲ್ಲಿ nine point twelve lakhs invest ಮಾಡಿದ್ದಾರೆ. ಹಾಗಾದ್ರೆ ನೀವು ಈ ಎನ್ ಎಸ್ ಸಿ ಅಲ್ಲಿ ಇನ್ವೆಸ್ಟ್ ಮಾಡಬೇಕಾ? ಹೌದು ಅನ್ನೋದೇ ಆದ್ರೆ ಯಾಕೆ? ನಾವು ಎನ್ ಎಸ್ ಸಿ ಮತ್ತೆ ಐದು ವರ್ಷದ ಫಿಕ್ಸ್ಡ್ ಡೆಪಾಸಿಟ್ ಕಂಪೇರ್ ಮಾಡಿದ್ರೆ ಎನ್ ಎಸ್ ಸಿ ಇಂದ ಬರೋ returns government backed, F D ಕೂಡ ಸೇಫ್. ಆದರೆ ಬ್ಯಾಂಕ್ ಏನಾದರೂ ಬ್ಯಾಂಕ್ರಪ್ಟ್ ಆದ್ರೆ ಐದು ಲಕ್ಷದವರೆಗೆ ಮಾತ್ರ ಇನ್ಶೂರ್ಡ್ ಆಗಿರುತ್ತೆ. ಇನ್ನು ಇವೆರಡರ ಇಂಟ್ರೆಸ್ಟ್ ರೇಟ್ಸ್ ಬಗ್ಗೆ ಹೇಳೋದಾದ್ರೆ, ಕೆಲವು ಬ್ಯಾಂಕ್ಗಳು ಎಫ್ ಡಿ ಮೇಲೆ ಎನ್ ಎಸ್ ಸಿಗಿಂತ ಜಾಸ್ತಿ ಇಂಟ್ರೆಸ್ಟ್ ರೇಟ್ಸ್ ಆಫರ್ ಮಾಡ್ತಾರೆ. ಆದರೆ ಎನ್ ಎಸ್ ಸಿಯ ಬೆನಿಫಿಟ್ ಏನಂದ್ರೆ, ಲಾಸ್ಟ್ ಇಯರ್ ಅಲ್ಲಿ ಅರ್ನ್ ಮಾಡಿರೋ ಇಂಟ್ರೆಸ್ಟ್ ಮೇಲೆ ಮಾತ್ರ ಟ್ಯಾಕ್ಸ್ ಕಟ್ಟಬೇಕು. ಅದೇ ಎಫ್ ಡಿಯಲ್ಲಿ ನೀವು ಅರ್ನ್ ಮಾಡಿರೋ ಅಷ್ಟು ಇಂಟ್ರೆಸ್ಟ್ ಟ್ಯಾಕ್ಸಬಲ್. ಹಾಗಾಗಿ N S C bank F ಡಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಸುಪೀರಿಯರ್. ಇವಾಗ ಈ ವಿಡಿಯೋ ಕನ್ಕ್ಲೂಡ್ ಮಾಡೋಕ್ಕೂ ಮುಂಚೆ ಏನೆಲ್ಲ ತಿಳ್ಕೊಂಡ್ವಿ ಅನ್ನೋದನ್ನ ಮತ್ತೊಂದ್ಸಲ ನೋಡೋಣ. ಮೊದಲನೇದಾಗಿ ಎನ್ ಎಸ್ ಸಿಯಲ್ಲಿ ನೀವು ಮೂರು ಥರದ ಅಕೌಂಟ್ ಓಪನ್ ಮಾಡ್ಬೋದು: single account, joint A, joint B. ಎರಡನೇದಾಗಿ ಡೆಪಾಸಿಟ್ಸ್ ಬಗ್ಗೆ ಹೇಳೋದಾದ್ರೆ, ಇದರಲ್ಲಿ ಸಾವಿರ ರೂಪಾಯಿ ಮಿನಿಮಮ್ ಡೆಪಾಸಿಟ್. ಮ್ಯಾಕ್ಸಿಮಮ್ ಡೆಪಾಸಿಟ್ ಮೇಲೆ ಯಾವುದೇ ಲಿಮಿಟ್ ಇಲ್ಲ. ಆದರೆ ಈ ಡೆಪಾಸಿಟ್ನ ನೀವು ಡಿನಾಮಿನೇಷನ್ ಅಲ್ಲೇ ಮಾಡಬೇಕು. ಮೂರನೇದು ಎನ್ ಎಸ್ ಸಿಯ ಮೆಚುರಿಟಿ ಪೀರಿಯಡ್ ಐದು ವರ್ಷ. ಇನ್ನು ಇದರ ಇಂಟ್ರೆಸ್ಟ್ ರೇಟ್ ಪ್ರತಿ ಕ್ವಾರ್ಟರ್ಗೆ ಚೇಂಜ್ ಆಗುತ್ತೆ. ಆದರೆ ನೀವು ಯಾವ ಕ್ವಾರ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ತೀರೋ ಅದೇ ಇಂಟ್ರೆಸ್ಟ್ ರೇಟ್ ನಿಮ್ಮ ಮೆಚುರಿಟಿ ತನಕನೂ ಅಪ್ಲೈ ಆಗುತ್ತೆ. ಪ್ರೀ ಮೆಚೂರ್ ಕ್ಲೋಜರ್ ಬಗ್ಗೆ ಹೇಳೋದಾದ್ರೆ, ಮೂರ್ ಕೇಸಸ್ ಅಲ್ಲಿ ಮಾತ್ರ ನೀವು ಪ್ರೀ ಮೆಚೂರ್ ಕ್ಲೋಜರ್ ಮಾಡಬಹುದು. ಅದು ಅಕೌಂಟ್ ಹೋಲ್ಡರ್ ಡೆತ್ ಆದಾಗ, ಕೋರ್ಟ್ ಆರ್ಡರ್ ಇದ್ರೆ ಅಥವಾ ಪ್ಲೆಡ್ಜ್ ಫೋರ್ಫೀಟ್ ಆದ್ರೆ. ನೀವು ಈ ಎನ್ ಎಸ್ ಸಿ ಅಕೌಂಟ್ ನ ಪ್ಲೆಡ್ಜ್ ಅಥವಾ ಟ್ರಾನ್ಸ್ಫರ್ ಕೂಡ ಮಾಡಬಹುದು. ಕೊನೆಯದಾಗಿ ಬೆನಿಫಿಟ್ಸ್ ಬಗ್ಗೆ ಹೇಳೋದಾದ್ರೆ, ನಿಮ್ಗೆ ಎನ್ ಎಸ್ ಸಿ ಮೇಲೆ ಸೆಕ್ಷನ್ ಏಯ್ಟಿ ಸಿ ಬೆನಿಫಿಟ್ ಸಿಗುತ್ತೆ ಮತ್ತೆ ವಿತ್ಡ್ರಾವಲ್ ಮೇಲೂ ಯಾವುದೇ ಟ್ಯಾಕ್ಸ್ ಡಿಡಕ್ಟ್ ಆಗಲ್ಲ. ಆದ್ರೆ ಇದರ ಇಂಟ್ರೆಸ್ಟ್ ಮೇಲೆ ಟ್ಯಾಕ್ಸ್ ಇದ್ರೂ ಲಾಸ್ಟ್ ಇಯರ್ ಅಲ್ಲಿ ಅರ್ನ್ ಮಾಡಿರೋ ಇಂಟ್ರೆಸ್ಟ್ ಮೇಲೆ ಮಾತ್ರ ಟ್ಯಾಕ್ಸ್ ಡಿಡಕ್ಟ್ ಆಗುತ್ತೆ. ಸೊ ಇದಿಷ್ಟು ಎನ್ ಎಸ್ ಸಿ ಬಗ್ಗೆ. ನಿಮ್ಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅನ್ಕೋತೀನಿ. ಮುಂದಿನ ಗವರ್ಮೆಂಟ್ ಇನ್ವೆಸ್ಟ್ಮೆಂಟ್ ಸ್ಕೀಮ್ ಸೀರೀಸ್ ಅಲ್ಲಿ ಮತ್ತೆ ಸಿಗ್ತೀನಿ. Thank you.